ಇತ್ತ ಚಾಮರಾಜನಗರದಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿದಿರುವಂಥದ್ದು, ಸಾಕಷ್ಟು ಹಾನಿ ಕೂಡ ಆಗಿದೆ. ಬಾಳೆ ತೋಟ ತೋಟದಲ್ಲಿದ್ದಂತಹ ಆ ಬಾಳೆಗೊನೆಗಳು ಕಂಪ್ಲೀಟ್ ಆಗಿ ಬಾಳೆ ಗಿಡಗಳು ಕೂಡ ನೆಲಕಚ್ಚಿರುವಂಥದ್ದು. ಉತ್ತಹಳ್ಳಿ ಗ್ರಾಮದ ರವಿ ಎಂಬುವರಿಗೆ ಸೇರಿದಂತಹ ಬಾಳೆ ತೋಟ ಆಯಿತು. ಇನ್ನು ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಚಾಮರಾಜನಗರ ತಾಲೂಕಿನ ಉತ್ತುಹಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಲಕ್ಷಾಂತರ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿದ್ದಂತಹ ರೈತ ರವಿಯವರು ಈಗ ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಗಾಳಿ ಮಳೆಯಲ್ಲಿ ಕಂಪ್ಲೀಟ್ ಆಗಿ ಕೊಚ್ಚಿ ಹೋಗಿದೆ ಈ ಒಂದು ಬಾಳೆ ಬೆಳೆ. ಆರು ತಿಂಗಳಿಂದಲೂ ಕೂಡ ಹಗಲು ರಾತ್ರಿ ಎಂದೇ ಕಷ್ಟಪಟ್ಟು ಬೆಳೆದಂತಹ ಬೆಳೆ ಇದು. ಸಾಕಷ್ಟು ಹಾನಿ ಕೂಡ ಆಗಿದೆ. ಸದ್ಯಕ್ಕೆ ಅಧಿಕಾರಿಗಳು ಕೂಡ ಪರಿಹಾರವನ್ನು ಕೊಡಬೇಕು ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ. ಇನ್ನು ಗ್ರಾಮದ ರವಿ ಎಂಬುವರಿಗೆ ಸೇರಿದಂತಹ ಬಾಳೆ ತೋಟ ಇದು. ಇಂದು ಮಧ್ಯಾಹ್ನ ಸುರಿದಂತಹ ಮಳೆ ಇದು. ಮೂರು ಸಾವಿರ ಬಾಳೆ ಗಿಡಗಳು ಸಂಪೂರ್ಣವಾಗಿ ನಾಶ ಆಗಿದೆ. ಸುಮಾರು ಆರು ತಿಂಗಳ ಶ್ರಮ ಅರ್ಧ ತಾಸಲ್ಲಿ ಕಂಪ್ಲೀಟ್ ಆಗಿ ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಇದೀಗ ಗಾಳಿ ಮಳೆಯಲ್ಲಿ ಕೊಚ್ಚಿ ಹೋದಂತಹ ರೈತನ ಕನಸೇನಿದೆ ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ರೈತ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ ರವಿಯವರು. ಇನ್ನು ಡ್ರೋನ್ನಲ್ಲಿ ಬಾಳೆ ತೋಟ ಏನು ನಾಶ ಆಗಿದೆಯಲ್ಲ ಅದರ ಕಂಪ್ಲೀಟ್ ದೃಶ್ಯಾವಳಿಗಳು ಕೂಡ ನೀವು ನೋಡ್ತಾ ಇದ್ದೀರ. ಮತ್ತೊಂದು ಕಡೆ ರಸ್ತೆಯಲ್ಲೂ ಕೂಡ ಜನ ಓಡಾಡೋದಕ್ಕೂ ಕೂಡ ಹರಸಾಹಸವನ್ನು ಪಡಬೇಕಾದಂತಹ ಪರಿಸ್ಥಿತಿ. ಸಾಕಷ್ಟು ಮಳೆ ಆಗ್ತಾ ಇದೆ ಚಾಮರಾಜನಗರದಲ್ಲಿ. ಒಂದು ಕಡೆ ಹುಬ್ಬಳ್ಳಿ ಮತ್ತು ಬೆಳಗಾವಿಯಲ್ಲಿ ಮಳೆ, ಇಲ್ಲಿ ಮತ್ತು ಗಡಿ ಜಿಲ್ಲೆ ಚಾಮರಾಜನಗರದಲ್ಲೂ ಕೂಡ ಮಳೆ ಸುರಿದಿರುವಂಥದ್ದು. ರೈತನಿಗೆ ಸಾಕಷ್ಟು ಲಾಸ್ ಆಗಿಬಿಟ್ಟಿದೆ. ಅಧಿಕಾರಿಗಳು ಕೂಡ ಗಮನ ವಹಿಸಬೇಕಾಗತ್ತೆ. ಪರಿಹಾರವನ್ನು ಕೊಡುವಂತಹ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅವೆಲ್ಲವನ್ನು ಕೂಡ ಕೈಗೊಳ್ಳಬೇಕಾಗತ್ತೆ. ಸದ್ಯಕ್ಕೆ ರೈತರು ಕಷ್ಟಪಟ್ಟು ಏನೋ ಬೆಳೆ ಬೆಳೆದಿರ್ತಾರೆ, ಆದರೆ ಮಳೆ ಬರಬೇಕಾದಂತಹ ಸಂದರ್ಭದಲ್ಲಿ ಮಳೆ ಬಂದಿರೋಲ್ಲ. ಆದರೆ ಇನ್ನೇನು ಬೆಳೆ ಕೈಗೆ ಬರಬೇಕು ಅನ್ನೋ ಅಷ್ಟರಲ್ಲಿ ಈ ರೀತಿಯಾಗಿ ಮಳೆ ಬಂದು ಗಾಳಿ ಬಂದು ಸಂಪೂರ್ಣವಾಗಿ ನೆಲ ಕಚ್ಚಿಬಿಟ್ರೆ ನಿಜವಾಗ್ಲೂ ಕೂಡ ರೈತ ಕಣ್ಣೀರಲ್ಲಿ ಕೈ ತೊಳಿಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಸದ್ಯಕ್ಕೆ ರವಿಯವರೇನಿದ್ದಾರೆ ಅವರು ಪರಿಹಾರವನ್ನು ನಮಗೆ ಕೊಡಬೇಕು ಅಂತ ಅಳಲನ್ನು ಕೂಡ ತೋಡ್ಕೊಂಡಿದ್ದಾರಂತೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಂದ್ರ, ನೋಡ್ತಾ ಇದ್ದೀವಿ ಇಷ್ಟರ ಮಟ್ಟಿಗಿನ ಹಾನಿಯಾಗಿದೆ, ಮಳೆ ಕೂಡ ಆಗಿರುವಂಥದ್ದು. ಮಳೆ ಖುಷಿ ಪಡುವಂತಹ ವಿಷಯ, ಆದರೆ ಬೆಳೆ ನಾಶ ಆಯಿತು ಅಂತಂದರೆ ನಿಜವಾಗ್ಲೂ ಕೂಡ ಎಲ್ಲರಿಗೂ ನೋವುಂಟಾಗುತ್ತೆ. ನಾವು ಕೂಡ ಆ ರೈತರ ಕಷ್ಟವನ್ನು ಅರಿತುಕೊಳ್ಬೇಕು, ಸರ್ಕಾರ ಸರ್ಕಾರ ಕೂಡ ಅರಿತುಕೊಳ್ಬೇಕು. ಸದ್ಯಕ್ಕೆ ಯಾರಾದರೂ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿದ್ರಾ? ಏನಾದರೂ ಅವರಿಗೆ ಪರಿಹಾರ ಕೊಡುವಂತಹ ನಿಟ್ಟಿನಲ್ಲಿ ಮಾತುಕತೆ ಆಗಿದೆಯಾ ರವಿ ಅವ್ರಿಗೆ?
ಆ ವಿಶ್ವನಾಥ್, ಚಾಮರಾಜನಗರ ಜಿಲ್ಲಾ ಕೇಂದ್ರ ಹಾಗೂ ತಾಲೂಕಿನಾದ್ಯಂತ ಇಂದು ಮಧ್ಯಾಹ್ನ ಒಂದು ಗಂಟೆಗೂ ಕೂಡ ಒಂದು ಗಂಟೆಗೂ ಕಾಲ ಹೆಚ್ಚು ಕಾಲ ಒಂದು ಮಳೆ ಸುರಿಯಿತು. ಈ ಮಳೆಯಿಂದ ಬಾಳೆ ಬೆಳೆದಂತ ಬೆಳೆಗಾರರು ತೀವ್ರ ಸಂಕಷ್ಟಕ್ಕೆ ಸಿಲುಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಚಾಮರಾಜನಗರ ತಾಲೂಕಿನ ಉತ್ತುವಳ್ಳಿ ಗ್ರಾಮದ ರವಿ ಅವರಷ್ಟೇ ಅಲ್ಲದೆ ಚಾಮರಾಜನಗರ ತಾಲೂಕಿನ ಆ ಡೊಳ್ಳಿಪುರ, ದೊಡ್ಡಮೊಳೆ ಮತ್ತೆ ಬ್ಯಾಡಮೂಡ್ಲು, ಮರಿಯಾಲ ಸೇರಿದಂತೆ ಹತ್ತಾರು ಮಂದಿ ರೈತರು ಈ ಬಾಳೆ ಬೆಳೆದಂತವರು ಎಲ್ಲ ಸಾವಿರಾರು ಬಾಳೆ ಗಿಡಗಳು ನೆಲ ಕಚ್ಚಿವೆ. ಅಂದಾಜು ಹದಿನೈದು ಸಾವಿರಕ್ಕೂ ಅಧಿಕ ಬಾಳೆ ಗಿಡಗಳು ನೆಲಕ ನೆಲಕಚ್ಚಿವೆ ಅಂತ ಇತ್ತೀಚೆಗಷ್ಟೇ ಮಾಹಿತಿ ಕೂಡ ಗೊತ್ತಾಗಿದೆ. ಇದುವರೆಗೂ ಕೂಡ ಯಾವುದೇ ಅಧಿಕಾರಿಗಳು ಕೂಡ ಹೋಗಿಲ್ಲ. ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಭಾನುವಾರ ಇಲ್ಲವೇ ಸೋಮವಾರ ಅಲ್ಲಿಗೆ ತೆರಳಿ ಶೀಘ್ರವೇ ಅವರಿಗೆ ಒಂದು ಪರಿಹಾರ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ರೈತ ಸಂಘವು ಕೂಡ ಒತ್ತಾಯ ಮಾಡಿದೆ. ಇದರ ಜೊತೆಗೆ ಕೇವಲ ಒಂದು ಅವೈಜ್ಞಾನಿಕವಾಗಿ ಬೆಳೆ ಪರಿಹಾರವನ್ನ ನೀಡಬಾರದು. ಒಂದು ಎಕರೆಗೆ ಎರಡರಿಂದ ನಾಲ್ಕು ಸಾವಿರ, ಐದು ಸಾವಿರ ಈ ರೀತಿ ಅವೈಜ್ಞಾನಿಕ ಪರಿಹಾರ ಕೊಡದೇನೆ ರೈತನಿಗೆ ಆದಂತ ನಷ್ಟಕ್ಕೆ ಅನುಗುಣವಾಗಿ ಆತನಿಗೆ ಪರಿಹಾರವನ್ನ ಕೊಡಬೇಕು. ಆರು ತಿಂಗಳು ಹಾಕಿದಂತ ಪರಿಶ್ರಮ ಕೇವಲ ಆರೇ ಒಂದು ಒಂದು ಅರ್ಧ ತಾಸಲ್ಲೇ ನಾಶವಾಗಿದೆ. ಎಲ್ಲವೂ ಕೂಡ ಕಟಾವಿಗೆ ಬಂದಿದಂತ ಬಾಳೆ ಫಸಲಾಗಿದ್ದು ಲಕ್ಷಾಂತರ ರೂಪಾಯಿ ಒಂದು ಆದಾಯ ನಿರೀಕ್ಷೆಯಲ್ಲಿ ರೈತರಿರ್ತಾರೆ. ಬಟ್ ಈ ದಿಢೀರನೆ ಬೀಸಿದಂತ ಭಾರಿ ಬಿರುಗಾಳಿ ಸಹಿತ ಮಳೆಗೆ ಎಲ್ಲವೂ ಕೂಡ ನೆಲ ಕಚ್ಚಿದ್ದು ಬಾಳೆ ಬೆಳೆಗಾರರನ್ನ ಸಂಕಷ್ಟಕ್ಕೆ ದೂಡದಂತಾಗಿದೆ. ವಿಶ್ವನಾಥ್.
ಧನ್ಯವಾದ ಸುರೇಂದ್ರ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಟೋಟಲ್ ಐದು ಸಾವಿರ ಕಟ್ಟನಾ? ಇದೊಂದು ಬ್ಯಾಚು, ಹಾಂ, ಇನ್ನು ಅಲ್ಲೊಂದು ಬ್ಯಾಚ್ ಅದೈತೆ. ಹಾಂ,
ಆ ಕಡೆ ಒಂದು ಆ ಕಡೆ ಒಂದು
ಈ ಕಡೆ ಬನ್ನಿ, ಒಂಚೂರು ಹೊಡ್ಕೊಂಡು ಹೊಂಟೈತೀನಿ. ತೆಂಗಿನ ಗಿಡನೂ ಹೊಂಟೋಗಿದ್ದಾವು.
ಮುಳ್ಳ ಕೆಳಗೆ ಇಳಿಬೇಡ, ಲಗುನ್ ಕಟ್ಟ ಮುಳ್ಳು.
ದೃಶ್ಯಾವಳಿಗಳಿಗೆ ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಹಾನಿಯಾಗಿದೆ ಅಂತ ನಮ್ಮ ಪ್ರತಿನಿಧಿ ಕೂಡ ಹೇಳ್ತಾ ಇದ್ರು. ಇನ್ನು ರೈತ ಮುಖಂಡರಾಗಿರ್ಬೋದು, ಅನೇಕ ಮಂದಿ ಇವರಿಗೆ ಪರಿಹಾರ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದಾರೆ ಅಂತ. ಆದರೆ ಇದುವರೆಗೂ ಕೂಡ ಯಾವುದೇ ಅಧಿಕಾರಿಗಳು ಭೇಟಿ ಕೊಟ್ಟಿಲ್ಲ. ಇನ್ನಾದರೂ ಈ ಸುದ್ದಿಯನ್ನು ನೋಡಿದ ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಂಡು ರೈತನಿಗೆ, ರೈತ ರವಿ ಏನಿದ್ದಾರೆ ಅವರಿಗೆ ಪರಿಹಾರವನ್ನು ನೀಡಬೇಕಾಗುತ್ತೆ.
ಗೇಟ್ ಗಂಟು ಹತ್ತಕ್ಕೆ ದಾರಿ ಬರ್ ಬತ್ತ ಬಿಡಿ ಅಣ್ಣ.
ಅಲ್ಲಿ ಬೇಡ ಬೇಡ, ಇಲ್ಲಿ ಬಾ, ಇಲ್ಲಿ ಏಕೆ ಅಲ್ಲಿ ಗಂಟೆ ಹೋಯ್ತಾ? ಅಲ್ಲಿ ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಬಾ.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.